ಸುಂದರಿಯವರ ಒಡನಾಟ ಮೊದಲೆಲ್ಲ ನಾನು ಇಲ್ಲೇ ಏರಿಯಾದವಳು. ಆ ಥರ ದಿಂದ ಇರುವಾಗ ನಮಗೆ ಎಲ್ಲ ಪರಿಚಯನೇ ಇತ್ತು. ಅವ್ರು ನಮ್ಮನೆಗೆ ನಾಟಿ ಕೆಲಸಕ್ಕೆಲ್ಲ ಬರ್ತಿದ್ದರು. ಮತ್ತು ತೋಟದ್ದೆಲ್ಲ ಕೆಲಸ ಇದ್ದರೆ ಸೊಪ್ಪು ಕಡಿಲಿಕ್ಕೆಲ್ಲ ಬರ್ತಿದ್ದರು. ಆಮೇಲೆ ಎಲ್ಲ ಮದುವೆಗೆ ಹಾಗೆ ಹೀಗೆ ಎಲ್ಲ ಫಂಕ್ಷನಿಗೆ ಹೋಗಬೇಕಾದ್ರೆ ಅವರು ಕೂಡ ಒಟ್ಟಿಗೆ ಆಗಿ ನಾವು ಹೋಗ್ತಿದ್ವಿ. ಆ ಥರ ಇಲ್ಲೇ ಇದ್ದು ಒಂದು ಅವರಿಗೆ ಒಂದು ಮೂವತ್ತು ವರ್ಷ ತನಕ ಇಲ್ಲೇ ಇದ್ದವರು. ಹಾಗಾಗಿ ಇಲ್ಲಿ ಏನು ಸಮಸ್ಯೆ ಬಂದಂದರೆ, ರಾಷ್ಟ್ರೀಯ ಉದ್ಯಾನವನ ಅಂತ ಬಂದಾಗ ಇಲ್ಲಿ ನಮಗೆ ಕಿರುಕುಳ ಅಂತ ಬಂತು. ಗಾರ್ಡ್ ಗಾರ್ಡ್ ಫಾರೆಸ್ಟ್ನವರು ಬಂದು ನಮಗೆ ಕಟ್ಟಿಗೆ ಎಲ್ಲ ತೆಗಿಬಾರ್ದು, ಸೊಪ್ಪು ಕಡಿಲಿಕ್ಕೆ ಹೋಗಬಾರ್ದು ಅಂತ ಎಲ್ಲ ಟಾರ್ಚರ್ ಎಲ್ಲ ಕೊಡ್ತಿದ್ದರು. ಆಮೇಲೆ ನಾವು ಎಲ್ಲಿ ಹೋಗಲಿಕ್ಕೆ ಕೂಡ ನಮಗೆ ಭಯ ಆಗ್ತಿತ್ತು. ಆದ ಕಾರಣ ನಮಗೆ ಭಯ ಅಂದರೆ ನಾವು ಏನ ಏನಾದರೂ ಮಾಡಲೇಬೇಕು ಅಂತ. ಮತ್ತು ಇದು ರಾಷ್ಟ್ರ ಉದ್ಯಾನ ಅಂತ ಹೋರಾಟ ಬಂದಾಗ ಈ ಸುಂದರಿಯವರು ಕೂಡ ಅವರು ಬಡ ಕುಟುಂಬದವರೇ. ಅವರಿಗೆ ಆವಾಗ ತುಂಬ ಕಷ್ಟ ಇತ್ತು. ತು ಕುಟು ಕುಟುಂಬವೇ ಇತ್ತು ಅವರದ್ದು, ತುಂಬ ಮಂದಿ ಇದ್ದರು. ಹಾಗಾಗಿ ಅವರು ನಕ್ಸಲೈಟ್ ಅಂತ ಇದಕ್ಕೆ ಸೇರಿ ಬಿಟ್ಟರು ಅವರು. ಆಮೇಲೆ ಏನಂದರೆ ಇದು ಹೋರಾಟ ಗಟ್ಟಿ ನಿಂತ್ರೇ ನಾವು ಇಲ್ಲಿ ಇರೋ ಇರೋಕ್ಕೆ ಆಗೋದು ಅಂತ ಅವರೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಗನ್ ಹಿಡ್ಕೊಂಡು ಹೆಗಲ ಮೇಲೆ ಹೋಗೇ ಬಿಟ್ಟರು. ಕಷ್ಟ ಅಂತ ಬಂದಾಗ ನಾನು ಕೂಡ ಇಲ್ಲಿ ಇರಿಯ ಇದ್ದರೆ ನನಗೆ ಒಬ್ಬರಾದರೂ ಹೋಗಿ ನಮ್ಮ ಕಷ್ಟ ಪರಿಹಾರ ಆಗ್ಬೋದಂತ ಅವ್ರು ಹೋರಾಟಕ್ಕೆ ಇಳ್ದು ಹೋದರು. ಆಮೇಲೆ ಸ್ವಲ್ಪ ಅವರು ಹೋದ ನಂತರ ಇದು ನಮಗೆ ಸ್ವಲ್ಪ ಇದು ಗಾರೆಡ್ ಗಾರ್ಡ್ ಫಾರೆಸ್ಟ್ನವ್ರದ್ದು ಭಯ ಎಲ್ಲ ಕಡಿಮೆ ಆಯಿತು. ಆಮೇಲೆ ನಮಗೆ ಕಿರುಕುಳ ಬ ಎಲ್ಲ ಹೋಗಲಿಲ್ಲ, ಸ್ವಲ್ಪ ಇತ್ತು. ಮತ್ತು ಪೊಲೀಸ್ನವರು ಬಂದು ಸುಂದರಿ ಅವರು ಮನೆಗೆ ಬಂದಿದ್ದಾರಾ ಅಂತ ಹೇಳಿ ಭಯಪಡಿಸಿ ನಮ್ಮನ್ನು ಬಾಯಿಂದ ನಮ್ಮ ಬಾಯಲ್ಲಿ ಏನು ಬರ್ತದೆ ಅಂತ ವಿಚಾರಣೆ ಮಾಡ್ತಿದ್ರು. ಇಲ್ಲಿ ಮನೆ ಹತ್ರ ಬಂದು ನಮ್ಮ ಹತ್ರ ಎದುರಿಸಿ ಅವರು ಕೇಳೋದು ಏನಂದರೆ, ಬರದಿದ್ದರೆ ಬಂದಿದ್ದಾರೆ ನೀವೇ ಎಲ್ಲ ನೋಡ್ಕೊಳ್ಳೋದು, ನೀವು ಈಗ ಬಾಯಿ ಬಿಡಲ್ಲ, ನಿಮಗೆಲ್ಲ ಗೊತ್ತುಂಟು, ನೀವು ಗೊತ್ತಿಲ್ಲದಾಗೆ ನಮ್ಮ ಹತ್ರ ಹೇಳ್ಕೊಳ್ಳೋದು ಅಷ್ಟೇ, ಎಲ್ಲ ಗೊತ್ತುಂಟು, ನೀವೇ ಊಟ ಎಲ್ಲ ಕೊಡೋದು ಅಂಥದ್ದೇ ನಾವು ಮಾಡಲಿಲ್ಲ, ಅವರಿಗೆ ಊಟ ಕೊಡುವುದಕ್ಕೆ ಹೋಗಲಿಲ್ಲ. ನಾವೇ ಕೂಡ ಅವರು ಯಾವಾಗ ಕಾಡಿಗೆ ಹೋದರು ಆಮೇಲೆ ನಮಗೆ ಭಯ. ಮತ್ತೇನೆಂದರೆ ನಮ್ಮದು ಸಮಸ್ಯೆಯನ್ನು ಹೊರಗಿನವರು ಇದು ರಾಜಕೀಯದವರು ಕೂಡ ಮತ್ತು ನಮ್ಮ ಕಷ್ಟವನ್ನು ಯಾರು ಮೇಲಕ್ಕೆತ್ತಿ ಮಾತಾಡಲೇ ಇಲ್ಲ, ಬಂದದ್ದು ಇಲ್ಲ. ಯಾಕೆಂದರೆ ನಮ್ಮ ಪರಿಹಾರ ಸಮಸ್ಯೆ ಪರಿಹಾರ ಆಗಬೇಕಾದ್ರೆ ಈ ಪೊಲೀಸರವರು ನಮ್ಮ ಸಮಸ್ಯೆ ಕೇಳಬೇಕಿತ್ತು. ಆ ದಿನ ಅವರು ಹೇಳೋದು ಸುಂದರಿ ಬಂದಿ ಬಂದಿದ್ದಾರ ಅಂತ ಒಂದೇ ಮಾತು ನಮ್ಮ ಹತ್ರ ಕೇಳಿತಾ ಬಂದದ್ದು. ಇವತ್ತು ಕೂಡ ಶರಣಾಗುವ ಮುಂಚೆನೂ ಕೇಳಲಿಲ್ಲ ಅವರು, ಹಿಂದೆ ಈಗ ಶರಣಾದ ಮೇಲೆ ಎಲ್ಲರೂ ಬಂದು ಏನು ಅವರು ಬಂದರೆ ಖುಷಿಯ ಖುಷಿ ಅಂತ ಹೇಳುವುದಷ್ಟೇ. ಮತ್ತು ಆ ದಿನ ನಮ್ಮ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಮುಂದೆ ಅವರು ಬಂದಿದ್ದರೆ ಯಾವತ್ತೂ ನಮ್ಮ ಥರ ಈ ಥರ ಆಗಲಿಕ್ಕೆ ಇರಲಿಕ್ಕೆ ಇರಲಿಲ್ಲ. ಮೊದಲು ಈ ಪೊಲೀಸ್ನವರು ಬರುವ ಬರುವುದಕ್ಕಿಂತ ಅಧಿಕಾರಿಗಳೇ ಬಂದು ನಮ್ಮ ಸಮಸ್ಯೆಯನ್ನು ಕೇಳ್ತಿದ್ರೆ ಯಾವತ್ತೂ ಪರಿಹಾರ ಆಗ್ತಿತ್ತು, ಈ ಥರ ಆಗಲಿಕ್ಕೆ ಇರಲಿಲ್ಲ.
ಸುಂದರಿ
ಈಗ ಬಂದದ್ದು ಕೂಡ ಇಲ್ಲ, ಅವರು ಶರಣಾಗುವ ಮುನ್ನವೇ ಬಂದಿಲ್ಲ. ನಮ್ಮ ಸಮಸ್ಯೆಯನ್ನು ಇನ್ನೂ ಕೂಡ ಕೇಳುವವರೇ ಇಲ್ಲ ಅಂತ.
ಸಮಸ್ಯೆ
ಇನ್ನಾದರೂ ಇದು ಶರಣಾದರೆ ಕೂಡ ನಮ್ಮ ಸಮಸ್ಯೆ ಹಿಂದೆ ಉಳಿಬಾರ್ದು. ಆದಷ್ಟು ನಮಗೆ ಏನು ಕೊಡಬೇಕೋ ಅವರು ಆದಷ್ಟು ಬೇಗ ಕೊಡಲಿ ಅಂತ ನಾನು ಏನಂದರೆ, ಮೊದಲು ನಾವು ಬೇಡಿಕೆ ಇರುವುದೇನೆಂದರೆ ಇನ್ನೂ ಕೂಡ ಆದಷ್ಟು ಬೇಗ ಕರೆಂಟು ಮತ್ತು ರೋಡಿನ ಬಗ್ಗೆ ಕೂಡಲೇ ನಮಗೆ ಒದಗಿಸಬೇಕಂತ ನಾನು ಕೇಳಿಕೊಳ್ತೀನಿ.